ಶ್ರೀನಿವಾಸಪುರ ಪಟ್ಟಣದ ಮಳೆಯ ಆರ್ಭಟ ಸುಮಾರು ಮೂರು ದಿನಗಳಿಂದ ಜಾಸ್ತಿಯಾಗಿದೆ. ಸಂತೆ ಮೈದಾನದ ಬಡ ಕುಟುಂಬಗಳ ಮನೆಯಲ್ಲಿ ಮಳೆ ನೀರು ನುಗ್ಗಿ ಎಲ್ಲಾ ಸಾಮಗ್ರಿಗಳು, ವಸ್ತುಗಳು ಹಾಗೂ ಊಟ ಮಾಡುವ ಪದಾರ್ಥಗಳು, ಮಕ್ಕಳ ಬುಕ್ಸ್, ಬಟ್ಟೆ ಎಲ್ಲವೂ ನೀರಿನಲ್ಲಿ ಮುಳುಗಿ ಸರ್ವನಾಶ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರುವುದು, ನೋಡಿಕೊಂಡು ಹೋಗುವುದು ಅಷ್ಟೇ ಮಾತ್ರ. ಆದರೆ ಯಾವ ರೀತಿ ಪರಿಹಾರ ಸಹಕಾರ ನೀಡಲಿಲ್ಲ ಎಂಬುದಾಗಿ ಅಲ್ಲಿನ ಜನಸಾಮಾನ್ಯರ ಮಾತು. ನಮ್ಮ ಜೀವನ ಯಾವ ರೀತಿ ಎಂಬುದು ಈ ದಿನ ಸಂತೆ ಮೈದಾನದ ಜೀವನ ಮಾಡುವ ಮನೆಗಳ ಕುಟುಂಬಗಳ ಪರಿಸ್ಥಿತಿ ದೃಶ್ಯಾವಳಿಗಳು. ಈಗಲಾದರೂ ಅಧಿಕಾರಿಗಳು ಯಾವ ರೀತಿ ಸಹಾಯ ಮಾಡುತ್ತಾರೆ ಎಂಬುದಾಗಿ ಕಾದು ನೋಡಬೇಕು. ಸಂತೆ ಮೈದಾನದ ಬದುಕು ಕುಟುಂಬಗಳ ಮನೆ ಮನೆಯಲ್ಲಿ ಜನರ ಮಾತಾಗಿದೆ.
ಹಿಂಗೆ ಬನ್ನಿ.
ಶ್ರೀನಿವಾಸಪುರ. ನಾವು ಕೂಲಿಗೆ ಹೋಗ್ಬೇಕು, ಜೀವನ ಮಾಡಬೇಕು. ನಮ್ಮ ಮಕ್ಕಳಿಗೆ ಊಟಕ್ಕೆ ತಂದಾಕೊಂಡಿರೋ ಸಹ ಒಡ್ಕೊಂಡು ಹೋಗಿದೆ. ಏನೋ ನಾವು ಮಲ್ಗೋಕ್ಕೆ ಮೂರು ದಿವಸ ಆಗಿದೆ, ಮಲ್ಗ ಇದೇ ಇಲ್ಲ. ಮೂರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಹೋಗಿ ದೇವಸ್ಥಾನ ಹತ್ರ ಅಲ್ಲಿ ಇಲ್ಲಿ ಮಲಗ್ತಾ ಇದ್ದೀವಿ. ಕನಿಷ್ಠ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋ ಬುಕ್ಸ್ ಸಹ, ಬಟ್ಟೆ ಸಹ ಏನೂ ಇಲ್ಲ, ಎಲ್ಲ ಒಡ್ಕೊಂಡು ಹೋಗಿದೆ. ಏನೋ ಯಾರು ಬಂದ್ರೂ ಇದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ನಮಗೆ ಅನುಕೂಲ ಮಾಡ್ಕೊಡೋದು ಯಾರು ಇಲ್ಲ.
ಪರಿಹಾರ ಯಾರೇ ಅಧಿಕಾರಿ ಕೊಡ್ತಾ ಇಲ್ಲ.
ಯಾರು ಕೊಡ್ತಾ ಇಲ್ಲ, ನೋಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಅಷ್ಟೇ.
ನೋಡ್ತಾರೆ ಹೋಗ್ತಾರೆ, ನೋಡ್ತಾರೆ ಹೋಗ್ತಾರೆ. ಮಳೆ ಬರೋದು ಬರ್ತಾ ಇದೆ, ನಿಮ್ಮ ಮನೆ ತುಂಬಾ ತುಂಬತಾ ಇದೆ, ನೀರು ಎತ್ತಾಗೋದು ಎತ್ತಾಗ್ತಾ ಇದ್ದಾರೆ.
ಬರ್ತಾ ಇದೆ ಅಷ್ಟೇ ಅಷ್ಟೇ. ಎತ್ತಾಕ್ತಾ ಇದ್ವಿ ನಾವು. ಕ್ಲೀ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂತೀವಿ, ನಾಳೆ ಕೆಲ್ಸಕ್ಕೆ ಹೋಗೋಣ ಅನ್ನೋಷ್ಟೊತ್ತಿಗೆ ಮತ್ತೆ ಮಳೆ ಬಂದು ಮನೆಗೆ ತುಂಬೋಗ್ತಾ ಇದ್ದಾವೆ. ನಾವು ಕೂಲಿ ನಾಲಿ ಮಾಡ್ಕೊಂಡು ತಿನ್ನೋಕೆ ಸಹ ಇದಿಲ್ಲ, ಅವಕಾಶ ಇಲ್ಲ, ಆ ಥರ ಆಗಿದೆ ಸರ್.
ನಿಮ್ಮ ಜೀವನಕ್ಕೆ, ನಿಮ್ಮ ಕಷ್ಟಕ್ಕೆ ಈ ಒಂದು ಅಧಿಕಾರಿಗಳಿಗೆ ಯಾವ ರೀತಿ ನೀವು ಇವಾಗ ಹತ್ತುವರೆಗೆ ಬರ್ತಾರಲ್ಲ, ಯಾವ ರೀತಿ ಮಾತಾಡ್ತೀರಿ, ಯಾವ ರೀತಿ ನಿಮ್ಮ ಕಷ್ಟ ಹೇಳ್ತೀರಿ?
ಹ್ಞೂ ಹ್ಞೂ ಏನಿಲ್ಲ ಸರ್, ನಮ್ಗೆ ಈ ಮನೆಗಳಲ್ಲಿ ನೀರು ಬರ್ದಿರಾ ಏನ ಒಂದು ವ್ಯವಸ್ಥೆ ಮಾಡಿಕೊಟ್ರೆ, ಇರೋದನ್ನ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ನಾವು ಅದರಲ್ಲೇ ವಾಸ ಮಾಡ್ತೀರಿ ಸರ್.
ಓಕೆ.
ಹೊಡ್ಕೊಂಡು ಎಲ್ಲೆಲ್ಲಿ ಹೋಗ್ಬಿಟ್ಟಿದ್ದಾವೆ ಆ ವಸ್ತುಗಳು ಅದು ಗೊತ್ತಿಲ್ಲ. ಈಗ ಮಕ್ಕಳಿಗೆ ಊಟ ಮಾಡೋದು ಕೂಡ ಜಾಗ ಇಲ್ಲ. ಅಧಿಕಾರಿಗಳು ಆ ಸಮಯಕ್ಕೆ ಬರ್ತಾರೆ, ಏನೋ ಒಂದು ಸಬೂಬು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಮುಖ್ಯಾಧಿಕಾರಿಗಳು ಬಂದಿದ್ದಾರೆ. ಮುಖ್ಯಾಧಿಕಾರಿಗಳು ಬಂದು ಏನು ಹೇಳ್ತಾರೆ ಅಂದ್ರೆ, ಅದು ಕೊಳಚೆ ನಿರ್ಮೂಲನೆ ಮಂಡಳಿಗೆ ಸೇರಿರ್ತಕ್ಕಂಥ ಅವ್ರ ಎತ್ತರ ಮಾಡಿದ್ರೆ ನಾವು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಕ್ಕಂಥ ಒಂದು ಮಾತು ಹೇಳ್ತಾರೆ. ತಾತ್ಕಾಲಿಕವಾಗಿ ಈಗ ಪುರಸಭೆಯಿಂದ ತಿಂಡಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಬೆಳಿಗ್ಗೆ ಆ ತಿಂಡಿ ವ್ಯವಸ್ಥೆ ಎಷ್ಟು ಜನ ಕೊಡೋಕ್ಕಾಗ್ತದೆ? ತಿಂಡಿ ಆ ಸಾಯಿಬಾಬಾ ದೇವಸ್ಥಾನದಲ್ಲಿ ಇಟ್ಕೊಂಡು ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ವಸ್ತುಸ್ಥಿತಿಯನ್ನು ಇಲ್ಲಿ ನಿರ್ಮಾ ಇಲ್ಲಿ ನೋಡಬೇಕು.
ಮೊದಲು ನೀರು ಒಂದು ಪರಿಸ್ಥಿತಿ ಆಗಬೇಕು. ಈ ನೀರು ಏನು ಚರಂಡಿ ವ್ಯವಸ್ಥೆ ಮಾಡಿ ಆ ನೀರು ಹರಿದು ಹೋದ್ರೆ ಅವ್ರ ಜೀವನಗಳೇನೇನೋ ಮಾಡ್ಬೋದು. ಈ ರೀತಿಯಿಂದ ಸುಮಾರು ಇವು ಮೂವತ್ತು ನಲವತ್ತು ವರ್ಷಗಳ ಇದೇ ಪರಿಸ್ಥಿತಿಯಿಂದ ಎಲ್ಲ ಜನರು ಅನುಭವಿಸ್ತಾ ಇದ್ದಾರೆ. ಈಗಾಗಲೇ ಈಗ ಕಳೆದ ಒಂದು ಮೂರು ನಾಲ್ಕು ದಿನದಿಂದ ಮಳೆ ಸುರಿದಿದ್ದಕ್ಕೆ ಸುಮಾರು ಐದಾರು ಮನೆಗಳು ಕೂಡ ಬಿದ್ದೋಗಿದ್ದಾವೆ. ಈಗ ಇಲ್ಲಿ ಕುಂಟರು, ಈಗ ಈಗ ವೃದ್ಧರು ಅವ್ರನ್ನ ಎತ್ಕೊಂಡೋಗಿ ಭುಜದ ಮೇಲೆ ಹೊತ್ಕೊಂಡೋಗಿ ದೇವಸ್ಥಾನಗಳ ಮನಸ್ಸು ಬಂದಿದ್ದಾರೆ. ಈ ಸಣ್ಣ ಪುಟ್ಟ ಮಕ್ಕಳು ಇವಾಗ ಈ ನೀರಿನಲ್ಲಿ ನೆನೆ. ನಮಸ್ಕಾರಗಳು. ಇದು ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಂತೆ ಮೈದಾನ ಅಂತೇಳಿ ಮುಳಬಾಗಿಲು ಮತ್ತು ಕೋಲಾರ ವೃತ್ತಕ್ಕೆ ಸಂಪರ್ಕ ಇರ್ತಕ್ಕಂಥ ಮನೆಗಳು. ಸುಮಾರು ಕೊಳಚೆ ನಿರ್ಮೂಲನಾ ಮಂಡಳಿ ವತಿಯಿಂದ ಸುಮಾರು ಎಪ್ಪತ್ತೊಂದು ಮನೆಗಳು ನಿರ್ಮಾಣ ಮಾಡಿ ಸುಮಾರು ಒಂದು ಮೂವತ್ತು ವರ್ಷಗಳ ಮೇಲ್ಪಟ್ಟಾಗ್ತಾ ಇದ್ದಾವೆ. ಇಲ್ಲಿ ವಾಸ ಮಾಡ್ತಕ್ಕಂಥವರೆಲ್ಲ ಕೃಷಿ ಕೂಲಿ ಮಾಡ್ತಕ್ಕಂಥ ಜನಗಳು. ಬೆಳಿಗ್ಗೆ ದಿನ ಬೆಳಿಗ್ಗೆ ಕೂಲಿ ಮಾಡಿದ್ರೆ ಜೀವನ ಇಲ್ಲರೆ ಇಲ್ಲ. ಇಂಥ ಒಂದು ಪರಿಸ್ಥಿತಿ. ಮನೆಗಳೆಲ್ಲ ಸಣ್ಣ ಪುಟ್ಟ ತಗ್ಗು ಪ್ರದೇಶದಲ್ಲಿ ಅವ್ರು ಕಟ್ಟಿರ್ತಕ್ಕಂಥದ್ದು. ವಿಧಿಲ್ದೇನೆ ಇಲ್ಲಿ ಕುಟುಂಬಗಳಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇದು ಈ ಮಳೆ ಬಂದಂಥ ಸಂದರ್ಭದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮಳೆ ಬಂದ್ರೆ ಮನೆಗಳೆಲ್ಲ ತುಂಬೋಗ್ತವೆ. ಮಳೆ ಆಗಿರ್ಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಲಿ, ಅದು ಕೊಳಚೆ ನಿರ್ಮೂಲನೆ ಮಂಡಳಿ ಆಗಲಿ, ಎಲ್ಲವೂ ಸರ್ಕಾರಕ್ಕೆ ಸೇರಿರ್ತಕ್ಕಂಥದ್ದು. ಹಾಗಾಗಿ ಕೂಡಲೇ ಬಂದು ಈ ಜಾಗದಲ್ಲಿ ಪ್ರತ್ಯಕ್ಷವಾಗಿ ನೋಡಿ ಈ ಜನರಿಗೆ ಅನುಕೂಲ ಮಾಡ್ಕೊ ಮಾಡ್ಕೊಡ್ಬೇಕು. ನೋಡಿ, ಈಗ ಮೂರು ದಿವಸದ ಕೂಲಿ ಕೂಡ ಮಾಡೋಕೆ ಹೋಗ್ತಾ ಹೋಗೋಕ್ಕಾಗ್ತಾ ಇಲ್ಲ. ಕೂಲಿಗೆ ಹೋಗ್ಬೇಕಾದ್ರೆ ಏನಾದರೂ ಒಂದು ಮನೆಯಲ್ಲಿ ಈ ಪರಿಸ್ಥಿತಿ ಹೆಂಗೆ ಹೋಗೋದು? ಈ ರೀತಿಗೆ ಸಾಲ ಸೋಲ ಮಾಡಿ ಕೂಡ ಜೀವನ ಮಾಡ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದಕ್ಕೆ ಸ್ಪಂದಿಸಿ ಜನರಿಗೆ, ಇಲ್ಲಿನ ನಿವಾಸಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಈ ದಿನ ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ಈ ಸಂತೆ ಮೈದಾನ, ಈ ಮನೆಗಳು, ಈ ಒಂದು ಮಳೆ ಆರ್ಭಟ, ಅಧಿಕಾರಿಗಳ ಬೇಕಾಬಿಟ್ಟಿ ಬೇಜವಾಬ್ದಾರಿ, ಅವರ ಈ ಒಂದು ಬಡ ಕುಟುಂಬಗಳಾಗೋ ಅಧಿಕಾರಿಗಳ ಕುಟುಂಬಗಳಾಗಿ ಅಂದ್ರೆ ಅವರು ಮನಸ್ತಾಪ ಇಲ್ಲದೆ ಈ ಜನರ ಒಂದು ಅಧೋಗತಿ ಈ ಒಂದು ತಾಲೂಕು ವ್ಯಾಪ್ತಿ ಮುಂಬರುವ ದಿನಗಳಲ್ಲಿ ಈ ಎಲ್ಲ ಬಡ ಜನತೆ ಅಧಿಕಾರಿಗಳ ಕಚೇರಿಗಳು ಯಾವ ರೀತಿ ಬೀಗ ಜಡಾಯಿಸಿ ಆ ಮುಂದಿನ ಹೋರಾಟಕ್ಕೆ ತಾವು ಸಿದ್ಧರಾಗ್ತೀರಿ?
ಅಲ್ಲ, ಈಗ ಇಲ್ಲಿನ ನಿವಾಸಿಗಳು ಹೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಹತ್ತುವರೆಗೆ ಯಾರೋ ಬರ್ತಾರೆ ಅಧಿಕಾರಿಗಳಂತಕ್ಕಂಥದ್ದು. ಇವತ್ತು ಸೆಕೆಂಡ್ ಸ್ಯಾಟರ್ಡೆ, ಎರಡನೇ ಶನಿವಾರ ಆಗಿರೋದ್ರಿಂದ ಸರ್ಕಾರಿ ರಜೆ ಇರ್ತದೆ. ಆದ್ರೂ ಕೂಡ ಅಧಿಕಾರಿಗಳು ಹತ್ತುವರೆಗೆ ಬರ್ತೀವಿ, ಇದಕ್ಕೇನೋ ಒಂದು ಮುಕ್ತಿ ಮಾಡ್ತೀವಿ ಅಂತಕ್ಕಂಥದ್ದು ಒಂದು ಮಾತು ಹೇಳ್ತಂದ್ರೆ, ಮತ್ತೆ ಜನ ಎಲ್ಲ ಒಂದು ಸಂಘಟನೆಗೆ ನಾವು ರಸ್ತೆ ತಡೆ ಮಾಡ್ತೀವಿ ಅಂತ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ರಸ್ತೆ ತಡೆ ಮಾಡಿಬಿಟ್ಟು ಸರ್ಕಾರದ ತಾಲೂಕು ಅಡಿಕ ಆಡಳಿತ ಅಧಿ ಆಡಳಿತಕ್ಕೆ ಇದು ಒಂದು ಗಮನ ಮುಟ್ಟಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ಈಗ ಸಂಘಟನೆ ಆಗ್ತದ್ರೆ. ಸಂಘಟನೆ ಅವ್ರಿಗೆ ಏನಾಗಿದೆ ಅಂದ್ರೆ ಇವಾಗ ಒಗ್ಗಟ್ಟಾಗ.
ఉండు స్వామి.
ನಿನ್ನೆಲ್ಲ ಮುನ್ಸಿಪಾಲ್ಟಿ ಅವ್ರು ಕುಡ್ದಾಗಿದ್ರು, ಇವತ್ತು ಒಬ್ಬನೂ ಬರ್ತಾ ಇಲ್ಲ. ಅದೇ ಬಾಲಕೃಷ್ಣ ಬಂದು ಮಾತಾಡ್ಕೊಂಡು ನೋಡಿ. ಆಗ ಇನ್ನೂ ಹೋಗ್ಬೇಕು, ಸೈಡ್ ಐತೆ ನೋಡು.
ಅವನಾ ಅವನಾ
ಇರ್ಬೇಕಪ್ಪ. ನೆನ್ನೆಲ್ಲ ಎರಡು ಮೂಟೆ ಎರಡು ಮೂಟೆ ಅಕ್ಕಿ, ಎರಡು ಮೂಟೆ
ಏನ್ರ ಪದ ಪದ ಹಿಂಗೆ ಮುಂದೆ ಪದ
ಸಾಕು ಸಾಕು ಬಿಡೋಣ.
ರಾಗಿ. ನಿಧಾನ ಹೋಗು, ನಿಧಾನ ಹೋಗು, ಹಂಗೆ ಹಾಗೆ ಕಾಲಲ್ಲಿ ಎಳ್ಕೊಂಡು ಹೋಗು.
ಅಪ್ಪಯ್ಯ, ಇನ್ನು ನೀರು ಕಮ್ಮಿ ಆಗಿ ತಿರ್ಗಾ ಒಳಗೆ ಬರ್ತಾರೆ ನೋಡು. ಅಲ್ಲ, ಇದು ಹೋದ್ಮೇಲೆ ಅಲ್ಲ, ಯಾಕೆ ಇದು ಹೋದ್ಮೇಲೆ ಯಾಕೆ ಇದು?
ಹ್ಞೂ ఓహో, నిండిపోయినాయా?
ಒಂದ್ ನಿಮಿಷ ಹೇಳಿದ್ ನೀನು.
కేవే
ನೋಡಪ್ಪ, ಇನ್ನೆಲ್ಲ ಇట్లా నిండిపోయినాయి.
లోగో ఫుల్ వచ్చేసినాయా?
అంత నిండిపోయింది.
ನೋಡ ಹೆಂಗೆ ಇಷ್ಟು ನೀರು ಯಾವಾಗ ನಾವ್ ಎತ್ ಸಾಯೋದ? ಬೇಕಾದ್ರೆ ಮನೆಗ್ಲಾಗ ಹಾಕಿ ಮುಚ್ಚಿಕ್ ಬಿಡ್ರಿ ಹೋಗ್ಲಿ. ಬದುಕೇನ ಬದುಕೇನ ಚೆನ್ನಾಗಿ. ಅಲ್ಲ, ನೀವೇ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬದುಕಿ ನಮ್ಮ ಮೈಸೂರು ಕೊಡಕ್ಕೆ ನೀವೇ ಚೆನ್ನಾಗಿ ಬದುಕಿರೆ ಆ ಮಣ್ಣಾಗ ನೀರ್ಲಾಗ ಹಾಕಿದ್ರೆ ಸಾಯ್ಸಿರೆ ನಮ್ಮನ್ನೆಲ್ಲಾರ್ನು. ಇರೋದಕ್ಕ ನಾನು ಈ ಊರಾಗ ಇರೋದಕ್ಕ ನಾನು ಸಾಯೋದ ಮೇಲು.
బ్లాక్.
ಅದೇ ಇವಾಗ ಲೂಸ್ ಆಗಿರ್ತದ, ಎಲ್ಲ ಬ್ಲ್ಯಾಕ್ ಆಗಿರ್ತೇನಾ ನೀರು ಬಿದ್ದು ಇವಾಗ ಲೂಸ್ ಆಗಿರ್ತದೆ, ಸೌಂಡ್ ಬರ್ತಾ ಇದೆ. ನೋಡ್ಬೇಕಾಯ್ತು, ನಿಂತಿದ್ದು ನೋಡ್ಬೇಕು ನೀರು.
ಬರ್ತಾವಲ್ಲ.
ఓ ఇదంతా అయిపోయింది.
ఈ బిడ్డ ఏడు ఫోటోలు తీసేది.
ఇది ನಂಗೆ ಕಾಪಾಡ್ರಿ, ಒಂದು ಹತ್ತು ನಿಮಿಷ ಬರ್ತೀವಿ.
ಏನಪ್ಪ ಇದು?
ಯಾರು ಇಲ್ಲ ಅಣ್ಣ.
ఏమో అక్కడ ఇక్కడ చూసుకొని వంకర గింకర పెట్టేసావు కాలు కాలు ఎత్తురా.
కరెంట్ వైర్లంతా ఆఫ్ చేయండి అమ్మా.
చిన్న చెక్కి.
ಇರ್ಲಿ ಇರ್ಲಿ.
ಅಕ್ಕ ಇರಕ್ಕ ಒಂದು.
ಉಂಟೆ ಸೊಂಟ್ರ ಈ ಪ್ರಕಾರ ನೀರುಗಳು ಎಟ್ಟಿದ್ರೆ ನಾವೇನ್ ಇರ್ಬೇಕಾ ಬೇಡ?
ಎಲ್ಲ ತುಂಬ ಹೋಗಿದ್ದಲ್ಲಮ್ಮ.
ಎಲ್ಲ ತುಂಬ ಇವಾಗ ಎತ್ತಿ ಎತ್ತಾಕ್ತಾ ಇದ್ದೀವಿ. ರೂಮು, ಕಿಚನ್ ಎಲ್ಲ.